ಧರ್ಮ ಪ್ರಜಾ ಸಂಪತ್ ಸಿದ್ಧ್ಯರ್ಥಂ ಇಮಾಂ ಕನ್ಯಾ ವೃಣೀಮಹೇ.
ಹ್ಮ್. ಹ್ಮ್.
ಧರ್ಮದಿಂದಲೂ ಕರ್ಮದಿಂದಲೂ ಪ್ರಜಾರೂಪಿ ಸಂಪತ್ತು ಸಿದ್ಧಿಸಲೋಸುಗ ಈಕೆಯನ್ನು ನಾನು ಸತಿಯಾಗಿ ಸ್ವೀಕರಿಸ್ತೇನೆ ಎಂದು ಹೇಳಿ ಮಾಂಗಲ್ಯ ಧಾರಣೆ ಮಾಡಿಸಿಕೊಂಡ ಬಳಿಕ ಹೆಣ್ಣು ಸತಿಯಾಗುತ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಅದೇ ಸತಿ ಶಿರೋಮಣಿಯಾಗುವುದು ಯಾವಾಗ?
ಹೋ.
ಧಾರಾಮಂಟಪದಲ್ಲಿ ಆಡಿದ ಮಾತನ್ನು ಉಳಿಸಿಕೊಂಡಾಗ, ಪ್ರಜಾರೂಪಿ ಸಂಪತ್ತು ಸಿದ್ಧಿಸಿದಾಗ, ಅರ್ಥಾತ್ ಮಕ್ಕಳಿಗೆ ತಾಯಿಯಾದಾಗ ಹೆಣ್ಣು ಶಿರೋಮಣಿಯಾಗುತ್ತಾಳೆ.
ಹ್ಮ್. ಹ. ಹ್ಮ್.
ಆ ಕುರಿತಾಗಿ ಯೋಚನೆ ಮಾಡಿದ್ರೆ ನನಗಿನ್ನು ಮಕ್ಕಳೇ ಆಗ್ಲಿಲ್ವಲ್ಲ, ಆಗುವುದೇ ಇಲ್ಲ ಅಂತ ಚಿಂತೆ ಇಲ್ಲ.
ಹ. ಹೋ. ಹ್ಮ್.
ಕೃಷ್ಣನ ಅನುಗ್ರಹ ಉಂಟು ಅಂತಾದ್ರೆ ಕೃಷ್ಣನಂತ ಮಗನನ್ನು ನಾನು ನನ್ನವರಿಂದ ಪಡೆಯುತ್ತೇನೆ ಎನ್ನುವ ಅಮಿತ ವಿಶ್ವಾಸ ನನಗೆ.
ಹ. ಹ್ಮ್.
ಒಂದು ರೀತಿಯಲ್ಲಿ ಯೋಚಿಸುವುದಿದ್ರೆ ಸತಿ ಎನ್ನುವಂತಹ ಪದವಿ ನಮ್ಮ ವಂಶಕ್ಕೆ ಬಳುವಳಿಯಾಗಿಯೇ ಬಂದಿದ್ದಿರಬಹುದು.
ಹ್ಮ್. ಹ.
ನನ್ನ ಅತ್ತೆಯನ್ನು ಸತಿ ಸುದರ್ಭಾದೇವಿ ಅಂತ ಕೊಂಡಾಡುತ್ತಾರೆ, ನನ್ನನ್ನು ನೋಡಿ ಸತಿ ಶಿರೋಮಣಿ ಅಂತ ಕೊಂಡಾಡುತ್ತಾರೆ.
ಹ್ಮ್.
ಹಾಗಾದ್ರೆ ಸತಿ ಎನ್ನುವಂತ ಪದವಿ ಮೊದಲು ಹುಟ್ಟಿದ್ದು ಹರನರಸಿಗೆ ಸತೀದೇವಿ. ಆ ರೀತಿಯಾಗಿ ನಮ್ಮನ್ನು ಸೋಲಿಸ್ತಾರೆ, ಹೊಗಳುತ್ತಾರೆ ಅಂತಾದ್ರೆ ಹೊಗಳುವುದು ಮುಖ್ಯವಲ್ಲ, ಹೊಗಳಿಕೆ ಎನ್ನುವಂಥದ್ದು ಹೊನ್ನ ಶೂಲ.
ಹ. ಹ.
ಆ ಹೊಗಳಿಕೆಗೆ ಸರಿಯಾಗಿ ನಾವು ನಡೆದುಕೊಳ್ಬೇಕು.
ಹ್ಮ್.
ಹಾಗಿದ್ದಾಗ ಅದು ಸಾರ್ಥಕ ಅಂತ ಅನಿಸಿಕೊಳ್ಳುತ್ತದೆ. ಏನೇ ಆಗ್ಲಿ, ಈ ಹೊತ್ತಿಗೆ ಪ್ರಭಾವತಿ ಇಷ್ಟೊಂದು ವಿಶೇಷತೆಯಿಂದ ಶೃಂಗಾರದಿಂದ ಕೂಡಿದ್ದಾಳೆ ಅಂತಾದ್ರೆ ಅದಕ್ಕೊಂದು ಕಾರಣವೇ ಇದೆ.
ಹ್ಮ್. ಹ್ಮ್.
ಪತಿಯನ್ನು ಕಾಣಬೇಕು. ಸತಿಯಾದವಳು ಪತಿಯನ್ನು ಕಾಣುವುದು, ಪತಿಯ ಜೊತೆಯಲ್ಲಿ ಯೋಗಕ್ಷೇಮವನ್ನು ವಿಚಾರಿಸುವುದು, ಅದು ಸಹಜವೇ.
ಹ್ಮ್.